So hey guys, welcome back to my channel. So ಇವತ್ತಿಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಇದ್ರ ಒಂದು ಸ್ಮಾಲ್ ಇಂಟ್ರಡಕ್ಷನ್ ನಮ್ಮ ತರುಣ್ ಕಡೆಯಿಂದ. ಸೊ ಬ್ರೋ, ಎಲ್ಲಿ ಹೋಗ್ತಾ ಇದ್ದೀವಿ ಇವತ್ತು?
ಮೊದಲನೇದಾಗಿ ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದೊಡ್ಡ ಮನೆ ಹುಡುಗ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಲಾಸ್ಟ್ ವಿಡಿಯೋ ನೋಡ್ಬಿಟ್ಟು ನೀವೆಲ್ಲ ತುಂಬ ಎಂಜಾಯ್ ಮಾಡಿದಿರ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ನೀವು ಮಾಡ್ಬೇಕಿರೋದು ಇಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಂದಂಗೆ ಇವತ್ತು ಒಂದು ಸ್ಪೆಷಲ್ ಡೇ. ಅದೇನಪ್ಪ ಅಂತೀರಾ? ಇವತ್ತು ಶಿವರಾತ್ರಿ ಹಬ್ಬ. ಅದರಿಂದ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿ ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ನಿಮ್ಮ ಮುಖಾಂತರ ಕೇಳ್ಕೊಂತ, ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಅದರಲ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ ನಿಮಗೆ ಸ್ವಲ್ಪ ಜಾಸ್ತಿ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸೊ ಮಠಕ್ಕೆ ಡೈರೆಕ್ಟ್ ಹೋಗ್ಬಿಟ್ಟು ಅಲ್ಲಿ ಮೀಟ್ ಆಗೋಣ.
Okay.
So let's go.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾಗವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
So guys, ಆಲೇ ಮಠ ರೀಚ್ ಆಗಿದ್ದೀವಿ. ಸೊ ತುಂಬ ಅಂದರೆ ತುಂಬ ಕ್ರೌಡ್ ಇದೆ. ಇದೇ ತೇರು. ಬ್ರೋ, ಇದು ಯಾವಾಗ ಎಳೆಯೋದು?
ಇವತ್ತು ಶಿವರಾತ್ರಿ ಹಬ್ಬ ಆದ್ರಿಂದ ಬೆಳಗ್ಗೆ ಇಲ್ಲಿ ತೇರಿರುತ್ತೆ. ಬೆಳಗ್ಗೆ ಎಲ್ಲರೂ ಬನ್ನಿ, ದೇವ್ರ ದರ್ಶನ ಮಾಡಿ, ತೇರೆಳೀರಿ, ಹುಷಾರಾಗಿರಿ.
ಸೊ ಇಲ್ಲಿ ತುಂಬ ಥೆಫ್ಟು ಮತ್ತು ಜಾಸ್ತಿ ಕಳ್ತನ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಹುಷಾರಾಗಿ ಬನ್ನಿ. ವಾಯ್ಸ್ ಕ್ಲಿಯರ್ ಇಲ್ಲ ಅಂದರೆ ರಿಯಲಿ ಸಾರಿ. ತುಂಬ ಕ್ರೌಡಿಂದ ಈ ಥರ ಡಿಸ್ಟರ್ಬೆನ್ಸ್ ಆಗುತ್ತೆ.
ನೋಡಿ, ಇದೇ ಥರ ಆಗುತ್ತೆ.
ಸೊ ಸಾರಿ ಫಾರ್, ಮುಂಚೆನೇ ಹೇಳಿರ್ತೀನಿ, ಬೇಜಾರು ಮಾಡ್ಕೊಬೇಡಿ. ಬರ್ರಿ, ಹೆಂಗೈತೆ ಅಂತ.
ಮುಂದೆ ಇಲ್ಲಿ ಏನೇನು ಸ್ಪೆಷಲ್ ಇದೆ, ಏನೇನು ಮಾಡ್ತೀವಿ ಅಂತ ತೋರ್ಸಕ್ ನಾವು ರೆಡಿ ಆಗಿದ್ದೀವಿ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳನ್ನ.
ಸೊ ಗಾಯ್ಸ್, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಮುಂದೆ ಸಿಗ್ತೀವಿ.
ಸೊ ಗಾಯ್ಸ್, ಈಗ ತಾನೇ ಒಳಗಡೆ ಗದ್ಗೆ ನೋಡ್ಕೊಂಡು ಬಂದಿದ್ದೀವಿ, ಸ್ವಾಮೀಜಿನ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಈಗಂತೂ ತಲೆ ಚಿಟ್ಟಿಡ್ದ್ಬಿಟ್ಟೈತೆ, ಏನು ಮಾಡಬೇಕು ಅಂತ ಚೂರು ಕೂಡ ಗೊತ್ತಾಗ್ತಾ ಇಲ್ಲ. ಬ್ರೋ, ನೀವೇ ಏನು ಮಾಡಬೇಕು ಅಂತ ನನಗೆ ಹೇಳ್ಬೇಕೀಗ ಅಷ್ಟೇ.
ಈಗ ಈ ಕಡೆ ಗದ್ಗೆ ಸ್ವಾಮಿ ನೋಡ್ಕೊಂಡಿದ್ದೀವಿ. ಈ ಕಡೆ ಬೆಟ್ಟಕ್ಕೆ ಹೋಗೋಣ ಅಂತ ಇದ್ದೀವಿ, ಬಟ್ ಫುಲ್ ರಶ್ ಇದ್ದಂಗಿದೆ, ನೋಡಬೇಕು.
ಇನ್ನೊಂದೇನೆಂದರೆ ಅಲ್ಲಿ ಲೈಟಿಂಗ್ಸ್ ಏನೂ ಇಲ್ಲ. ಸೊ ಮುಖನೂ ಕ್ಲೀನಾಗಿ ಕಾಣಿಸಲ್ಲ, ನಿಮಗೆ ತೋರ್ಸೋಕ್ಕೂ ಆಗಲ್ಲ. ಇನ್ನೊಂದೇನೆಂದರೆ ಸೌಂಡ್ ಇಶ್ಯೂ ಬೇರೆ, ಇಲ್ಲಿ ಬೇರೆ ಪರ್ಫಾರ್ಮೆನ್ಸ್ ಎಲ್ಲ ಹೋಗ್ತೈತೆ. ಸೊ ಅದರಿಂದ ಸ್ವಲ್ಪ ಕಷ್ಟ.
ಹೆಂಗೋ ಕಷ್ಟಪಟ್ಟು ನಿಮಗೆ ತೋರ್ಸೋಕ್ಕೆ ಇದು ಮಾಡ್ತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ.
ಟ್ರೈ ಮಾಡ್ತಾ ಇದೀವಿ, ಬೇಜಾರು ಮಾಡ್ಕೊಂಡ್ಬಿಡಿ.
ಬೇಜಾರು ಮಾಡ್ಕೋಬೇಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಚೆನ್ನಾಗಿ ಮಾಡ್ತೀವಿ.
ನೋಡ್ರಿ, ಬಂದು ಏನು ಮಾಡೋಕ್ಕಾಗಲ್ಲ.
ಸೊ ಗೈಸ್, ಇವಾಗ ಬೆಳಗ್ಗೆ ತೇರಿದೆ ಅಂತೆ. ಇವಾಗ ಒಂದೇ ಒಂದ್ ಚಿಕ್ಕದು ರಥೋತ್ಸವ ನಡೀತದೆ, ಬೆಳ್ಳಿ ರಥೋತ್ಸವ ಅಂತ ತೋರಿಸ್ತೀವಿ ನೋಡಿ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾಗವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ.
ಮಂಜಾ, ಆನೆ ಬಂದದ್ ಕಣೋ ನಿಮ್ ಊರಿಂದ, ಎಲ್ಲಿದ್ಯೋ ಬಾರೋ ಬೇಗ ಎಣಿ ತಂಡು.
ಮಜಾ ಎಲ್ಲಿದ್ಯಪ್ಪ? ಆನೆ ಬಂದೈತೆ, ಒಕ್ಕಡಿ ಒಕ್ಕಡಿಯಿಂದ ಬಂದೈತೆ.
ನಮ್ಮ ಅಕ್ಕ ಇವಾಗ ಆಶೀರ್ವಾದ ಮಾಡಿ ಟೈಮ್ ಕೊಟ್ಟವ್ರೆ. ಇದೇ ರೀತಿ ಯಾರನ್ನೂ ಭೇದ ಭಾವ ಮಾಡಬೇಡಿ, ಎಲ್ಲರೂ ಒಳ್ಳೆ ಒಂದೇ ರೀತಿಲಿ ನೋಡಿ. ಧನ್ಯವಾದಗಳು ಎಲ್ಲರಿಗೂ.
ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನುತಾವ್ ಗೆಜ್ಜೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ.